ನಮಸ್ಕಾರ. ಹಳೇ ಸೀರೆ ಹಳೆ ಬ್ರಷ್ ಒಂದಿದ್ದರೆ ಸಾಕು, ಮಾರ್ಕೆಟಿಂದ ಹಣ ಕೊಟ್ಟು ತರೋ ಅಂಥ ವಸ್ತುನು ನೀವು ಮನೆಯಲ್ಲೇ ಸಿಂಪಲ್ಲಾಗಿ ಮಾಡ್ಕೋಬೋದು. ನೋಡಿ, ನಾನು ಹಳೇ ಸೀರೆ ತಗೊಂಡಿದ್ದೀನಿ. ಇದು ಸ್ವಲ್ಪ ಜಿರಳೆ ಎಲ್ಲ ಕಟ್ ಮಾಡಿಬಿಟ್ಟಿದೆ, ಅಲ್ಲಲ್ಲಿ ಎಲ್ಲ ಹೋಲ್ಸ್ ಥರ ಆಗೋಗಿದೆ. ಇಂಥ ಹಳೇ ಸೀರೆ ತಗೊಳ್ಳಿ, ಯಾವುದನ್ನು ನೀವು ಬಳಸ್ತೀರ ಇರೋ. ಇದು ಅಮ್ಮ ಸೀರೆ, ಇದು ಅಮ್ಮ ಯೂಸ್ ಮಾಡ್ತಾ ಇರಲಿಲ್ಲ. ಇಂಥದ್ದು ಹಳೇ ಸೀರೆ ತಗೊಂಡು ಬೆರಳಲ್ಲಿ ನಾನು ಮಾರ್ಕ್ ಮಾಡ್ಕೊಂಡಲ್ಲ, ಸೇಮ್ ಬೆರಳೆ ಈ ಥರ ಇಟ್ಕೊಂಡು ನೀವು ಉದ್ದಕ್ಕೆ ಸ್ವಲ್ಪ ಕಟ್ ಮಾಡಿಬಿಟ್ಟು ಈ ಥರ ಎಳೆದ್ಬಿಟ್ಟಿದ್ದೀರ ಅಂದರೆ ಉದ್ದುದ್ದ ಕಟ್ಟಾಗಿಬಿಡುತ್ತೆ. ಎಷ್ಟು ಸೀರೆ ಇದೆಯೋ ಅಷ್ಟೂ ಸೀರೆನೂ ಸೇಮ್ ನೀವು ಬೆರಳಲ್ಲಿ ಈ ಥರ ಮಾರ್ಕ್ ಮಾಡಿಕೊಂಡೆ ಬೆರಳು ಈ ಥರ ಇಟ್ಕೊಳ್ಳಿ ಸಾಕು. ಕಟ್ ಮಾಡಿಕೊಂಡು ಬರಬೇಕು. ಕತ್ರಿಯಲ್ಲಿ ಸ್ವಲ್ಪ ಕಟ್ ಮಾಡಿಕೊಂಡು ನೋಡಿ ಉದ್ದುದ್ದ ಕಟ್ ಮಾಡಿಟ್ಬಿಟ್ಟು ಇದನ್ನು ರೌಂಡಾಗಿ ತಿರುಗಿಸ್ಬಿಟ್ಟು ಒಂದು ಗಂಟು ಹಾಕಿಟ್ಟಿದ್ದೀನಿ. ಹಳೇ ಬ್ರಷ್ ಒಂದು ತಗೊಂಡಿದ್ದೀನಿ. ಇದಕ್ಕೆ ಹೋಲ್ ಇದ್ದರೆ ಪರವಾಗಿಲ್ಲ, ಒಂದು ಕಂಬಿ ಸ್ವಲ್ಪ ಸುಟ್ಟುಬಿಟ್ಟು ಹಿಂದ್ಗಡೆ ಹೋಲ್ ಮಾಡ್ಕೊಂಡಿದ್ದೀನಿ. ಎಕ್ಸ್ಟ್ರಾ ಇನ್ನೂ ಒಂದು ಸೀರೆದು ಪೀಸ್ ತಗೊಂಡಿದ್ದೀನಿ. ಯಾವುದನ್ನು ಸೀರೆದೇ ಅಂತಲ್ಲ, ವೇಲ್ದು ಯಾವುದಾದ್ರೂ ನೀವು ಎಕ್ಸ್ಟ್ರಾ ಒಂದಷ್ಟುದ್ದ ಉದ್ದಕ್ಕಿರೋ ಬಟ್ಟೆ ಪೀಸ್ ತಗೋಬೇಕು. ಇದನ್ನು ಅದರೊಳಗಡೆ ಸೇರಿಸ್ಬಿಟ್ಟು ಸೂಜಿ ದಾರದಲ್ಲಿ ಹೊಲ್ದು ಬಿಡಿ. ಮತ್ತು ಈ ಸೀರೆ ಇತ್ತಲ್ಲ, ಇದನ್ನು ಅಷ್ಟೇ ಒಂದು ಹೋಲ್ ಮಾಡಿಬಿಟ್ಟು ಅದರೊಳಗಡೆ ಸೇರಿಸ್ಬಿಟ್ಟು ಸೂಜಿ ದಾರದಲ್ಲಿ ಗಂಟು ಹಾಕ್ಕೋಬೇಡಿ. ಗಂಟು ಹಾಕ್ಕೊಂಡಿರ ಸ್ವಲ್ಪ ಸೂಜಿ ದಾರದಲ್ಲಿ ಹೊಲಿಬೇಕು. ನಾನು ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಲ್ಲ, ಸೇಮ್ ಹಿಂಗೆ ಹೊಲ್ದುಬಿಟ್ಟು ನಾವು ಹೂವು ಎಲ್ಲ ಪೋಣಿಸ್ತೀವಲ್ಲ, ಸೇಮ್ ಈ ಥರ ನೋಡಿ ಹೂ ಹೆಂಗೆ ಕಟ್ತೀವಿ ಸೇಮ್ ಆ ಥರ ಗಂಟು ಹಾಕ್ಕೊಂಡು ಬರಬೇಕು. ವಿಡಿಯೋದಲ್ಲಿ ನಾನು ತೋರಿಸ್ತಾ ಇದ್ದೀನಲ್ಲ, ಇದು ಬೇಗ ಬೇಗನೂ ಆಗುತ್ತೆ, ಜಾಸ್ತಿ ಟೈಮು ತಗೊಳ್ಳಲ್ಲ. ಮತ್ತು ಈ ಥರ ಎಳೀರಿ, ಕೆಳಗಡೆ ಎಳಿವಾಗೂ ಅಷ್ಟೇ ಒಂದೊಂದೇ ಈ ಥರ ಹಿಡ್ಕೊಂಡು ಎಳೆದ್ಬಿಡಿ, ನಿಧಾನವಾಗಿ ಎಳೀರಿ. ಗಂಟು ಮೇಲೆ ಗಂಟು ಬರ್ದೀರಾ ನಿಧಾನವಾಗಿ ಈ ಥರ ಎಳೀತಾ ಇದ್ದರೆ ಬಂದುಬಿಡುತ್ತೆ. ನೋಡಿ ಈ ಥರ ಬಂದುಬಿಡ್ತಲ್ಲ. ಎಕ್ಸ್ಟ್ರಾ ಇನ್ನೊಂದು ಸೀರೆ ಪೀಸ್ ತಗೊಂಡಿದ್ರಲ್ವ, ಅದ್ರ ಒಳಗಡೆಗೆ ಬಂದುಬಿಡುತ್ತೆ. ಮತ್ತೆ ಸೇಮ್ ತೋರಿಸ್ತಾ ಇದ್ದೀನಲ್ಲ, ಈ ಥರನೇ ಗಂಟು ಹಾಕ್ಕೊಂಡು ಬರಬೇಕು. ಗಂಟು ಹಾಕ್ಕೊಂಡು ಬಂದು ಮತ್ತೆ ಎಳೆದ್ಬಿಡಿ. ಈ ಥರ ನಾನು ಎಲ್ಲ ಮಾಡ್ಕೊಂಡು ಬರ್ತಾ ಇದ್ದೀನಿ ನೋಡಿ. ಇವಾಗ ಎಳೀತಾ ಇದ್ದೀನಲ್ಲ, ಸೇಮ್ ಹಿಂಗೆ ಈ ಥರನೇ ಮಾಡ್ಕೊಂಡು ಬರಬೇಕು. ಫುಲ್ ಸೀರೆ ನೀವು ಎಷ್ಟು ಕಟ್ ಮಾಡಿರ್ತೀರಲ್ಲ ಅಷ್ಟು ಸೀರೆನೂ ಕಟ್ ಮಾಡಿರೋ ಪೀಸಸ್ನು ನಾನು ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಲ್ಲ, ಫುಲ್ ಸೀರೆ ಆಗೋಗೋವರೆಗೂ ಆ ಪೀಸಸ್ಸು, ಬಟ್ಟೆ ಪೀಸ್ ಅಂದರೆ ಸೀರೆ ಪೀಸ್ಗಳು ಆಗೋಗೋವರೆಗೂ ನೀವು ಇದೇ ಥರನೇ ಮಾಡ್ಕೊಂಡು ಬರಬೇಕು. ಫುಲ್ ಸೀರೆ ನಾನು ತೋರಿಸ್ತಾ ಇದ್ದೀನಲ್ಲ ವಿಡಿಯೋದಲ್ಲಿ, ಈ ಥರನೇ ನಾನು ಮಾಡ್ಕೊಂಡು ಬರ್ತೀನಿ ನೋಡಿ. ತುಂಬ ಸುಲಭ, ಏನು ಜಾಸ್ತಿನೂ ಇವಾಗ TV ಎಲ್ಲ ನೋಡೋವಾಗ ನಾವು ಫ್ರೀಯಾಗಿ ಕೂತ್ಕೊಂಡಿರ್ತೀವಲ್ಲ TV ನೋಡಿಕೊಂಡು, ಆ ಟೈಮಲ್ಲಿ ಇದನ್ನು ಮಾಡ್ಕೋಬೋದು ನೋಡಿ. ಇನ್ನು ನಾನು ಫುಲ್ ಸೀರೆ ಇನ್ನು ಸ್ವಲ್ಪ ಇದೆ ಮಾಡ್ಕೊಂಡು ಬರ್ತಾ ಇದ್ದೀನಿ. ಈ ಥರ ಕಾಣಿಸುತ್ತೆ ನೋಡಿ, ನಾನು ಮಾಡ್ಕೊಂಡು ಬಂದಿದ್ದೀನಿ. ಇನ್ನು ಲಾಸ್ಟಲ್ಲಿ ಸ್ವಲ್ಪ ಉಳಿದಿದೆ ಅಷ್ಟೇ, ಇನ್ನು ಸ್ವಲ್ಪ ಮಾಡಿಬಿಟ್ರೆ ನಂದು ಆಗೋಗುತ್ತೆ. ನಿಮ್ಮದು ಅಷ್ಟೇ, ಸೀರೆ ಎಷ್ಟು ಪೀಸಸ್ ಇದೆಯೋ ಅಷ್ಟೂ ಪೀಸಸ್ನು ಸೇಮ್ ಇದೇ ಥರನೇ ಗಂಟುಗಳು ಹಾಕ್ಕೊಂಡು ಬರೋದಷ್ಟೇ. ಇನ್ನೇನು ಗಂಟು ಹಾಕ್ಕೊಂಡು ಬಂದು ಇದನ್ನು ಆ ಬ್ರಷಿಂದ ಎಕ್ಸ್ಟ್ರಾ ಸೀರೆ ಪೀಸ್ ಇತ್ತಲ್ಲ ಅದರೊಳಗಡೆ ಎಳೆದ್ಬಿಟ್ಟೆ. ಲಾಸ್ಟ್ಗೆ ಈ ಬ್ರಷ್ ಹಾಕಿ ನಾವು ಸೂಜಿ ದಾರದಲ್ಲಿ ಹೊಲ್ದಿದ್ವಲ್ಲ, ಇದನ್ನು ಗಂಟು ಕಟ್ ಮಾಡಿಬಿಡಿ. ಕಟ್ ಮಾಡಿಬಿಟ್ಟು ಇನ್ನೊಂದು ಸೈಡು ಇತ್ತಲ್ಲ, ಇದನ್ನು ಅಷ್ಟೇ ಕಟ್ ಮಾಡಿಬಿಡಿ. ಕಟ್ ಮಾಡಿಬಿಟ್ಟು ಮತ್ತೆ ಸೂಜಿ ದಾರದಲ್ಲಿ ಹೊಲಿಬೇಕು ನೀವು. ಎರಡೂ ಸೈಡು ಸ್ವಲ್ಪ ಎಕ್ಸ್ಟ್ರಾ ಇರೋ ಪೀಸಸ್ನು ಕಟ್ ಮಾಡಿಬಿಡಿ. ನೋಡಿ ಎರಡೂ ಸೈಡು ನಾನು ಕಟ್ ಮಾಡಿಬಿಟ್ಟೆ.
ನಿಮಗೆ ಯಾವ ಶೇಪ್ ಬೇಕು ಅಂದರೆ ಓವೆಲ್ ಶೇಪ್ ಬೇಕಂದರೆ ಓವೆಲ್ ಶೇಪಲ್ಲಿ ಬೇಕಾದರೆ ಸೂಜಿ ದಾರದಲ್ಲಿ ಹೊಲಿಬೋದು. ಇಲ್ಲ ಅಂತಂದರೆ ರೌಂಡಾಗಿ ಬೇಕಂದರೆ ರೌಂಡಾಗಿ ಬೇಕಾದರೆ ನೀವು ಇದನ್ನು ಹೊಲ್ಕೊಂಬನ್ನಿ. ನಾನು ರೌಂಡಾಗೆ ಮಾಡ್ತಾಯಿದ್ದೀನಿ. ಫಸ್ಟು ಸ್ವಲ್ಪ ಲಾಸ್ಟ್ ಎಡ್ಜಸ್ ಇತ್ತಲ್ಲ, ಇದನ್ನು ಸ್ವಲ್ಪ ಮಡಚಿಬಿಟ್ಟು ಮತ್ತೆ ಸೂಜಿ ದಾರದಲ್ಲಿ ಹೊಲಿತಾ ಇದ್ದೀನಿ. ಈ ಥರ ಹೊಲ್ದ್ಬಿಟ್ಟು ಮತ್ತೆ ಸುತ್ತಬೇಕು. ನೋಡಿ, ವಿಡಿಯೋದಲ್ಲಿ ನಾನು ತೋರಿಸ್ತೀನಿ. ಈ ಥರ ಸುತ್ತಬಿಟ್ಟು ದೂರ ದೂರ ಹೊಲಿಗೆ ಹಾಕ್ಕೊಂಡು ಬನ್ನಿ, ಜಾಸ್ತಿ ಹತ್ರ ಹತ್ರ ಏನು ಬೇಡ. ನಿಮಗೆ ನೋಡಿ ಹೊಲಿಗೆ ಯಂತ್ರ ಏನೂ ಬೇಡ. ಇದು ನೀವೇ ನೋಡಿದ್ರಿ, ಮನೆಯಲ್ಲಿ ಹಳೆ ಸೀರೆ ಇರುತ್ತೆ, ಸಿಂಪಲ್ಲಾಗಿ ನೀವೇ ಮಾಡ್ಕೋಬೋದು. ಜಾಸ್ತಿ ನೋಡೋಕ್ಕೂ ತುಂಬ ಚೆನ್ನಾಗಿರುತ್ತೆ. ಲಾಸ್ಟ್ವರೆಗೂ ವಿಡಿಯೋ ನೋಡಿ ನಿಮಗೆ ಗೊತ್ತಾಗುತ್ತೆ. ನೋಡಿ, ದೂರ ದೂರ ಹೊಲಿಗೆ ಹಾಕ್ಕೊಂಡು ಬರ್ತಾ ಇದ್ದೀನಿ. ಇನ್ನೇನು ನಂದು ಸ್ವಲ್ಪ ಇದೆ ಅಷ್ಟೇ. ಇನ್ನು ಲಾಸ್ಟ್ ಎಡ್ಜಸ್ಸು ಅಷ್ಟೇ ಹೊಲ್ದ್ಬಿಟ್ಟು 2-3 ಗಂಟೆ ಹಾಕ್ಬಿಡಿ, ಬಂದುಬಿಡ್ದೀರಾ. ನೋಡಿದ್ರಲ್ಲ, ಸಿಂಪಲಾಗಿ ಹಳೆಯ ಸೀರೆ ಇರುತ್ತೆ, ಜಾಸ್ತಿ ಟೈಮು ತಗೊಳ್ಳಲ್ಲ, ಖರ್ಚು 1 ರೂಪಾಯಿ ಇಲ್ಲ. ನಾವು ಆಚೆ ಏನೋ ಹಣ ಕೊಟ್ಟರೆ ಬರುತ್ತೆ, ಆದರೆ ನಾವೇ ಮಾಡಿದ್ರೆ ಅದು ತುಂಬ ಚೆನ್ನಾಗಿರುತ್ತೆ. ನೋಡಿ, ನಾವೇ ಸಿಂಪಲ್ಲಾಗಿ TV ಏನಾದರೂ ನೋಡೋವಾಗ ನೀವೇ ಮಾಡ್ಕೋಬೋದು. ಲಾಸ್ಟ್ ಎಡ್ಜಸ್ ಎಕ್ಸ್ಟ್ರಾ ದಾರ ಕಟ್ ಮಾಡಿಬಿಟ್ಟೆ. ಟ್ರೈ ಮಾಡಿ ಹಳೆ ಸೀರೆ ಇದ್ದರೆ. ವಿಡಿಯೋ ಇಷ್ಟ ಆದರೆ ಅಂತೂ ಒಂದು ಲೈಕ್ ಕೊಡೋದು ಮರಿಬೇಡಿ. ಹಂಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಫ್ಯಾಮ್ಲಿ ಫ್ರೆಂಡ್ಸಿಗೆ ಶೇರ್ ಮಾಡೋದಂತೂ ಮರಿಲೇಬೇಡಿ. Thank you friends.